Hello everyone, welcome to my channel Tanu creations. ತುಂಬಾ ಶಕ್ತಿಶಾಲಿಯಾದಂತಹ ಶ್ರೀಚಕ್ರ ರಂಗೋಲಿನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನು ರಂಗೋಲಿಯಿಂದ ಹಾಕಿದರೆ ಕಾಣಿಸಲ್ಲ ಅಂತ ಒಂದು ಪೇಪರ್ನಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಮೊದಲಿಗೆ ಏಳು ಚುಕ್ಕಿನ ಇಟ್ಕೊಳ್ಬೇಕು, ಆಮೇಲೆ ಎಂಟು ಚುಕ್ಕಿನ ಇಟ್ಕೊಳ್ಬೇಕು. ಎರಡು ಚುಕ್ಕಿಗಳ ಮಧ್ಯೆ ಚುಕ್ಕೆ ಬರೋ ಥರ ಎಂಟು ಚುಕ್ಕಿನ ಇಟ್ಕೊಳ್ಬೇಕು. ಆ ಏಳು ಚುಕ್ಕೆ ಮೇಲೆ ಮತ್ತೆ ಎಂಟು ಚುಕ್ಕೆದು ಒಂದು ಸಾಲನ್ನ ಇಟ್ಕೊಳ್ಬೇಕು. ನೋಡಿ, ಮಧ್ಯದಲ್ಲಿ ಏಳು ಚುಕ್ಕೆ, ಮತ್ತು ಎಂಟು ಚುಕ್ಕೆಗಳು, ಮತ್ತು ಏಳು ಚುಕ್ಕೆ, ಆಮೇಲೆ ಆರು ಚುಕ್ಕೆಗಳನ್ನ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಮತ್ತು ಇವಾಗ ಮೂರು ಚುಕ್ಕೆನ ಇಟ್ಕೊಳ್ಬೇಕು, ಮತ್ತು ಎರಡು ಚುಕ್ಕೆ, ಆಮೇಲೆ ಒಂದು ಚುಕ್ಕೆ, ಈ ಥರ ಇಟ್ಕೊಂಡು ಇದೇ ಥರ ಮೇಲೇನೂ ಇಟ್ಕೊಳ್ಬೇಕು. ನೋಡಿ, ನಿಮಗೆ ಅನುಕೂಲ ಆಗಿಲ್ಲ ಅಂತಂದರೆ ಈ ರೀತಿ ಟರ್ನ್ ಮಾಡಿಕೊಂಡು ಚುಕ್ಕೆಯನ್ನು ಹಾಕ್ಕೊಳ್ಬೋದು. ನೋಡಿ, ಎಂಟು ಚುಕ್ಕೆ ಆಗಿತ್ತು. ಅದಾಗಿದ ಮೇಲೆ ಮತ್ತೆ ಏಳು ಚುಕ್ಕೆ ಇಟ್ಕೊಂಡೆ, ಮತ್ತು ಇವಾಗ ಆರು ಚುಕ್ಕೆ ಇಡ್ತಾಯಿದ್ದೀನಿ. ನೆಕ್ಸ್ಟ್ ಇವಾಗ ಮೂರು ಚುಕ್ಕೆ, ಎರಡು ಚುಕ್ಕೆ, ಒಂದು ಚುಕ್ಕೆ, ಎಲ್ಲ ಚುಕ್ಕೆ ಇಟ್ಟಿದ್ದಾಯಿತು. ನೆಕ್ಸ್ಟ್ ಮಿಡ್ಲ್ ಫಸ್ಟ್ ಇಟ್ಟಿದ್ವಲ್ಲ ಆ ಏಳು ಚುಕ್ಕೆ ಬಿಟ್ಟು ಅದ್ರ ಮೇಲಿನ ಚುಕ್ಕೆಗಳು ಇರುತ್ತಲ್ಲ ಆ ಲೈನ್ಗೆ, ಆ ಚುಕ್ಕೆಗಳ ಸಾಲಿಗೆ ಒಂದು ಲೈನ್ ಹಾಕ್ಕೊಳ್ಬೇಕು. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಮತ್ತು ಏಳು ಚುಕ್ಕಿದು ಒಂದು ಲೈನ್ ಹಾಕ್ಕೊಳ್ಬೇಕು. ಅದಾಗಿದ್ಮೇಲೆ ಆರು ಚುಕ್ಕಿದು ಇಟ್ಟಿರ್ತೀವಲ್ಲ ಆ ಸಾಲಿಗೂ ಒಂದು ಲೈನ್ ಹಾಕ್ಕೊಳ್ಬೇಕು. ಇದೇ ಥರ ಮೇಲೇನೂ ಮಾಡ್ಕೊಳ್ಬೇಕು. ನೋಡಿ, ಏಳು ಚುಕ್ಕಿದು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಆರು ಚುಕ್ಕಿದು ಒಂದು ಲೈನ್ ಹಾಕ್ಕೊಳ್ತಾ ಇದ್ದೀನಿ. ಇದಾಗಿದ್ಮೇಲೆ ನೋಡಿ, ಮೊದಲನೇ ಚುಕ್ಕೆಯಿಂದ ಎಂಟನೇ ಎಂಟು ಚುಕ್ಕೆ ಇಟ್ಟಿರ್ತೀವಲ್ಲ ಆ ದೊಡ್ಡ ಲೈನ್ ಇರುತ್ತಲ್ಲ ಅದಕ್ಕೆ ಮೊದಲನೇ ಚುಕ್ಕಿನ ತೊಗೊಂಡೋಗಿ ಸೇರಿಸ್ಬೇಕು. ನೋಡಿ, ತ್ರಿಭುಜದ ಥರ ಹಾಗೆ ಬಂತು. ಇದೇ ಥರ ಆ ತ್ರಿಭುಜದ ಮೇಲ್ ತುದಿನಲ್ಲಿರೋ ಚುಕ್ಕೆಯಿಂದ ಎರಡನೇ ಲೈನ್ ಇರುತ್ತಲ್ಲ ಆ ಲೈನ್ಗೆ ಹೋಗಿ ಸೇರಿಸ್ಬೇಕು. ಅದೇ ಥರ ಎರಡು ತ್ರಿಭುಜಗಳ ಮಧ್ಯೆ ಬರೋ ಹಾಗೆ ಒಂದು ಚಿಕ್ಕದಾಗಿ ತ್ರಿಭುಜ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಸೈಡ್ದು ಒಂದು ಸೈಡ್ದು ಮುಗೀತು. ಇದೇ ಥರ ಅಪೋಸಿಟ್ ಡೈರೆಕ್ಷನಲ್ಲಿ ಹಾಕ್ಕೊಳ್ಬೇಕು. ನೋಡಿ, ಎಂಟು ಚುಕ್ಕಿದ್ದು ದೊಡ್ಡದು ಲೈನ್ ಹಾಕಿರ್ತೀವಲ್ಲ ಅಲ್ಲಿಂದ ಮೊದಲನೇ ಚುಕ್ಕಿಗೆ ತೊಗೊಂಡೋಗಿ ಸೇರಿಸ್ಬೇಕು. ನಂತರ ಏಳು ಚುಕ್ಕಿಗಳು ಹಾಕಿ ಒಂದು ಲೈನ್ ಹಾಕಿರ್ತೀವಲ್ಲ ಅದನ್ನು ಎರಡನೇ ಚುಕ್ಕಿಗೆ ಮೇಲಿಂದ ಎರಡನೇ ಚುಕ್ಕಿಗೆ ಹೋಗಿ ಸೇರಿಸ್ಬೇಕು. ಆಮೇಲೆ ಕೊನೆಯಲ್ಲಿ ಚಿಕ್ಕದಾಗಿ ಒಂದು ತ್ರಿಭುಜ ಬರುತ್ತೆ. ಹಾಕ್ತಾ ಹಾಕ್ತಾ ನಿಮಗೆ ರೂಢಿ ಆದರೆ ನಿಮಗೆ ಗೊತ್ತಾಗುತ್ತೆ. ನೋಡಿ, ಈ ಥರ ಹಾಕಿದ ಮೇಲೆ ಒಂದು ಸರ್ಕಲ್ ಹಾಕ್ಕೊಳ್ಬೇಕು. ಈ ಸರ್ಕಲ್ ಹಾಕ್ಕೊಳ್ತೀವಲ್ಲ ಇದು ಮೊದಲು ಹಾಕಿರೋ ರಂಗೋಲಿಗೆ ಮೇಲ್ ತುದಿ ಮತ್ತು ಕೆಳ ತುದಿಗೆ ಮಾತ್ರ ತಾಗಿರಬೇಕು, ಎಡಕ್ಕೆ ಬಲಕ್ಕೆ ತಾಗಿರಬಾರ್ದು. ಆ ರೀತಿಯಾಗಿ ಒಂದು ಸರ್ಕಲ್ ಹಾಕ್ಕೊಳ್ಬೇಕು. ಹಾಕಿದ ಮೇಲೆ ಇವಾಗ ಎಂಟು ದಳಗಳನ್ನು ಹಾಕ್ಕೊಳ್ಬೇಕು. ಕರೆಕ್ಟಾಗಿ ಬರಲಿ ಅಂತ ಹೇಳಿ ನಾನು ನಾಲ್ಕು ಕಡೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಆ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಅದ್ರ ಮೇಲೆ ಒಂದೊಂದು ದಳನ ಹಾಕಿ, ಅದಾಗಿದ್ಮೇಲೆ ಎರಡು ದಳಗಳ ಮಧ್ಯೆ ಬರೋ ಹಾಗೆ ಇನ್ನೂ ಒಂದು ದಳ ಹಾಕಿ, ಅಂದರೆ ಎಂಟು ದಳಗಳು ಕರೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಸರ್ಕಲ್ ಹಾಕಿದ ಮೇಲೆ ಎಂಟು ದಳಗಳು ಬರಬೇಕು. ಅದಾಗಿದ ಮೇಲೆ ಪ್ರತಿ ದಳ ದಳ ತುದಿಗೂ ತಾಗೋ ಹಾಗೆ ಮತ್ತೊಮ್ಮೆ ಸರ್ಕಲ್ ಹಾಕ್ಕೊಳ್ಬೇಕು. ಈ Shrichakra Rangoli ತುಂಬಾ ಶಕ್ತಿಶಾಲಿಯಾದಂಥ ರಂಗೋಲಿ. ಇದನ್ನು ನೀವು ನಿಮ್ಮ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಶುಕ್ರವಾರ ಮತ್ತು ಮಂಗಳವಾರ ದಿನ ಈ ರಂಗೋಲಿನ ಹಾಕಿ ಇದಕ್ಕೆ ಅರಿಶಿನ, ಕುಂಕುಮ, ಅಕ್ಷತೆ, ಹೂವು, ನೈವೇದ್ಯ ಅರ್ಪಿಸಿ ಪೂಜೆ ಮಾಡೋದ್ರಿಂದ ಬಹಳನೇ ಒಳ್ಳೆಯದಾಗುತ್ತೆ. ನೋಡಿ, ಈ ಇವಾಗ ಸರ್ಕಲ್ ಹಾಕಿದೆ. ಹಾಕಿದ ಮೇಲೆ ಮೊದಲಿಗೆ ಎಂಟು ದಳಗಳನ್ನು ಹಾಕಿದ್ವಿ, ಇವಾಗ ಹದಿನಾರು ದಳನ ಹಾಕ್ಕೋಬೇಕು. ಹದಿನಾರು ದಳಗಳು ಕರೆಕ್ಟಾಗಿ ಬರಬೇಕು ಅಂತಂದರೆ ಎರಡು ಎರಡು ದಳಗಳ ಮಧ್ಯೆ ಎರಡು ದಳ ಬರಬೇಕು. ಆವಾಗ ಮಾತ್ರ ಹದಿನಾರು ದಳಗಳು ಸಮನಾಗಿ ಕೂಡುತ್ತವೆ. ಈ ರಂಗೋಲಿಗೆ ಕುಂಕುಮಾರ್ಚನೆ ಕೂಡ ಮಾಡಬಹುದು. ಹಾಗೆ ಲಕ್ಷ್ಮೀ ಪೂಜೆ ಮಾಡುವಾಗ ಕಲಶ ಪ್ರತಿಷ್ಠಾಪನೆ ಮಾಡುವ ಜಾಗದಲ್ಲಿ ಮೊದಲು ಈ ರಂಗೋಲಿಯನ್ನು ಹಾಕಿ ಅದರ ಮೇಲೆ ಕಲಶನ ಇಡ್ಬೋದು. ನೋಡಿ, ಹೀಗೆ ಹಾಕಿದ್ರಿಂದ ಹದಿನಾರು ದಳಗಳು ಸರಿಯಾಗಿ ಬಂದಿವೆ. ಇವಾಗ ಈ ಹದಿನಾರು ದಳಗಳಿಗೆ ತಾಗೋ ಹಾಗೆ ಒಂದು ವೃತ್ತವನ್ನು ಹಾಕ್ಕೊಳ್ಬೇಕು. ನೋಡಿ, ಪ್ರತಿ ದಳಕ್ಕೂ ತಾಗಿರಬೇಕು, ಆ ರೀತಿಯಾಗಿ ವೃತ್ತವನ್ನು ಹಾಕ್ಕೊಳ್ಬೇಕು. ಹಾಗೆ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇವಾಗ ಈ ವೃತ್ತಕ್ಕೆ ಒಂದು ಚೌಕವನ್ನು ಹಾಕ್ಕೊಳ್ಬೇಕು. ಚೌಕವನ್ನು ಹಾಕುವಾಗ ನಾಲ್ಕು ದಿಕ್ಕುಗಳಲ್ಲಿ ಮಧ್ಯ ಸ್ವಲ್ಪ ಗ್ಯಾಪ್ ಬಿಟ್ಟಿರಬೇಕು. ಆ ರೀತಿ ಕರೆಕ್ಟಾಗಿ ಮಧ್ಯೆ ಬರೋ ಹಾಗೆ ಗ್ಯಾಪ್ ಬಿಟ್ಟಿರಬೇಕು. ವಿಡಿಯೋದಲ್ಲಿ ನೋಡಿ, ಆ ರೀತಿಯಾಗಿ ಗ್ಯಾಪ್ ಬರೋ ಹಾಗೆ ಬಿಟ್ಟು ಚೌಕವನ್ನು ಹಾಕ್ಕೊಳ್ಬೇಕು. ನೋಡಿ, ಈ ರೀತಿ ಚೌಕ ಹಾಕಿದ ಮೇಲೆ ಸ್ವಲ್ಪ ಗ್ಯಾಪ್ ಬಿಟ್ಟಿರ್ತೀವಲ್ಲ, ಅಲ್ಲಿ ಈ ರೀತಿಯಾಗಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಹಾಕಿ ಆಯಿತು. ಇದಾಗಿದ ಮೇಲೆ ಕೊನೆಗೆ ಮಧ್ಯದಲ್ಲಿ ಒಂದು ಚುಕ್ಕೆ ಬಂದಿರುತ್ತಲ್ಲ, ಅಲ್ಲಿ ಸ ವೃತ್ತವನ್ನು ಹಾಕ್ಕೋಬೋದು, ಇಲ್ಲಾಂದರೆ ಶ್ರೀಕಾರವನ್ನು ಬರಿಬೋದು. ಮೊದಲಿಗೆ ಎಂಟು ದಳಗಳನ್ನು ಹಾಕಿರ್ತೀವಿ ಅಲ್ವ, ಅಲ್ಲಿ ಪ್ರತಿ ದಳದಲ್ಲೂ ಆ ಎಂಟು ದಳದಲ್ಲೂ ಶ್ರೀಂ ಕ್ಲೀಂ ಮಹಾಲಕ್ಷ್ಮೈ ನಮಃ ಅಂತ ಹೇಳಿ ಬರಿಬೇಕು. ಯಾಕಂದರೆ ಈ ಚಕ್ರದಲ್ಲಿ ಸಾಕ್ಷಾತ್ ಶ್ರೀ ಲಕ್ಷ್ಮೀನಾರಾಯಣರು ವಾಸವಾಗಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ನೀವು ಬರೀಲೂಬಹುದು, ಅಥವಾ ರಂಗೋಲಿಯಲ್ಲಿ ನಮಗೆ ಬರೆಯೋಕ್ಕಾಗಲ್ಲ ಅಂತಂದರೆ ಹಾಗೇನೂ ಬಿಡ್ಬೋದು, ಏನೂ ತೊಂದರೆ ಇಲ್ಲ. ನೋಡಿ, ಶ್ರೀಂ ಕ್ಲೀಂ ಮಹಾಲಕ್ಷ್ಮೈ ನಮಃ ಅಂತ ಬರೆದಿದ್ದೀನಿ. ಇವಾಗ ಎರಡೂ ದಳಗಳ ಮಧ್ಯೆ ಸ್ವಲ್ಪ ಗ್ಯಾಪ್ ಇರುತ್ತೆ ಅಲ್ಲ, ಅಲ್ಲಿ ಲಕ್ಷ್ಮಿ ಯಾವಾಗಲೂ ನಾರಾಯಣನ ಹೃದಯದಲ್ಲಿ ಇರ್ತಾಳೆ. ಲಕ್ಷ್ಮಿ ಎಲ್ಲಿರ್ತಾಳೋ ಅಲ್ಲಿ ನಾರಾಯಣ ಇರ್ತಾನೆ, ನಾರಾಯಣ ಎಲ್ಲಿರ್ತಾನೋ ಅಲ್ಲಿ ಶ್ರೀ ಮಹಾಲಕ್ಷ್ಮಿ ಇರ್ತಾಳೆ. ಹಾಗಾಗಿ ಆ ಮಧ್ಯೆ ಗ್ಯಾಪದಲ್ಲಿ ಶ್ರೀ ನಮೋ ನಾರಾಯಣಾಯ ಅಂತ ಬರಿಬೇಕು. ನೋಡಿ, ಶ್ರೀ ನಮೋ ನಾರಾಯಣಾಯ ಅಂತ ಬರಿಬೇಕು. ನಾನು ಮಿಸ್ಟೇಕಾಗಿ ಶ್ರೀಂ ಕ್ಲೀಂ ಅಂತ ಬರೀದಕ್ಕೆ ಹೋಗಿದ್ದೆ, ಹಾಗಾಗಿ ಸ್ವಲ್ಪ ತಪ್ಪಾಗಿದೆ. ಅದಾಗಿದ್ಮೇಲೆ ಕೊನೆಯಲ್ಲಿ ಹದಿನಾರು ದಳ ಇರುತ್ತೆ ಅಲ್ಲ, ಅಲ್ಲಿ ಪ್ರತಿ ದಳದಲ್ಲೂ ಶ್ರೀಂ ಹ್ರೀಂ ಶ್ರೀಂ ಹ್ರೀಂ ಶ್ರೀಂ ಹ್ರೀಂ ಅಂತ ಬರಿಬೇಕು. ನೋಡಿ, ಹದಿನಾರು ದಳನೂ ಸರಿಯಾಗಿ ಆಗಿದೆ ಅಂತಂದರೆ ಇದು ಕರೆಕ್ಟಾಗಿ ಬರುತ್ತೆ. ಒಂದು ದಳ ಕಡಿಮೆ ಆಗಿತ್ತು ಅಥವಾ ಒಂದು ದಳ ಹೆಚ್ಚಾಗಿತ್ತು ಅಂದರೆ ಇದು ಸರಿಯಾಗಿ ಬರೋದಿಲ್ಲ. ನೋಡಿ, ಹ್ರೀಂ ಶ್ರೀಂ ಹ್ರೀಂ ಶ್ರೀಂ ಹ್ರೀಂ. ನೋಡಿ, ಹ್ರೀಂಗೆ ಮುಕ್ತಾಯ ಆಯಿತು, ಅದ್ರ ಮುಂದೆ ಮತ್ತೆ ಶ್ರೀಂ ಅಂತಲೇ ಬಂದಿದೆ. ನೋಡಿ, ಇವಾಗ ನಾಲ್ಕು ಮೂಲೆ ಮೂಲೆಯಲ್ಲೂ ಶ್ರೀ ಅಂತ ಬರಿಬೇಕು. ನೀವು ಕನ್ನಡದಲ್ಲಿ ಬೇಕಾದರೂ ಬರಿಬೋದು. ಈ Shrichakra ರಂಗೋಲಿನ ನಿಮ್ಮ ಮನೆಯಲ್ಲಿ ಹಾಕ್ತಾ ಬನ್ನಿ. ಮುಂದೆ ಒಂದಿನ ನೀವೇ ನನಗೆ ಕಾಮೆಂಟ್ ಮಾಡ್ತೀರಾ, ಇದರಿಂದ ನನಗೆ ತುಂಬಾ ಒಳ್ಳೆಯದಾಗಿದೆ ಅಂತ. Thank you, thanks for watching.